ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲ ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು. ಯಾಕಂದರೆ ಒಂದು ಸಾವಿರಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬ್ ಆಗಿದೆ. ಅದರ ಖುಷಿಗೋಸ್ಕರ ನಮ್ಮ ಮನೆಯಲ್ಲಿ ಅರುಣ್ಸ್ ಕಂಪನಿಯ ಬಟರ್ ಸ್ಕಾಚ್ ಫ್ಲೇವರಿನ ಐಸ್ ಕ್ರೀಮ್ ಕೇಕನ್ನು ಕಟ್ ಮಾಡಿದ್ವಿ. ನಾನು ಈ ಕೇಕನ್ನು ಪ್ರಮೋಷನ್ಗೋಸ್ಕರ ಮಾಡಿಲ್ಲ, ನನಗೆ ಅರುಣ್ಸ್ ಕಂಪನಿಯವರು ಕೂಡ ಸ್ಪಾನ್ಸರ್ ಮಾಡಿಲ್ಲ. ನಾನು ಎಷ್ಟೇ ಪ್ರಯತ್ನ ಪಟ್ಟಿರ್ಬೋದು, ಎಷ್ಟೇ ಎಫರ್ಟ್ ಹಾಕಿರ್ಬೋದು, ಅದಕ್ಕೆಲ್ಲ ಬೆಲೆ ಸಿಗಬೇಕು ಅಂದರೆ ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹದಿಂದ, ಹಾಗೆ ನನ್ನ ಕುಟುಂಬದವರಿಂದಲೂ ಕೂಡ ಪ್ರೋತ್ಸಾಹ ಸಹಕಾರದಿಂದ ಸಾಧ್ಯವಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ನನ್ನ ಮೊದಲ ವಿಡಿಯೋವಾದ ಶೇಂಗಾ ಚಟ್ನಿ ಪುಡಿ ಮಾಡುವ ವಿಧಾನದಿಂದ ಹಿಡಿದು ಜಜ್ಜಿದ ಮೂಲಂಗಿ ರೆಸಿಪಿಯವರೆಗೆ ಕಮೆಂಟ್ ಮಾಡುತ್ತಾ ಅನೇಕ ರೀತಿಯಲ್ಲಿ ಸಲಹೆ ಸೂಚನೆಗಳನ್ನು ಕೊಡುವ ಮೂಲಕ ಉತ್ತಮವಾದ ಅಡುಗೆಯನ್ನು ಮಾಡಲು ಸಹಕರಿಸಿದ್ದೀರಿ. ಅದಕ್ಕಾಗಿ ನಾನು ನಿಮಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಮೊದಲಿಗೆ ನಾನು ಈ ಅಡುಗೆ ರೆಸಿಪಿ ಮಾಡಿ ವಿಡಿಯೋ ಮಾಡೋದು ನನಗೆ ಗೊತ್ತೇ ಇರಲಿಲ್ಲ. ನನ್ನ ಚಿಕ್ಕ ಮಗ ಚಂದು ಈ ಥರ ಮಾಡ್ಬೋದು ಅಂತ ಹೇಳಿ ತೋರಿಸಿ ಅವನೇ ನನ್ನನ್ನು ಒತ್ತಾಯ ಮಾಡಿ ಮೊದಲೇದು ಚಟ್ನಿ ಪುಡಿ ಮಾಡು, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಮೊದಲಿಗೆ ಅವನೇ ಶುರು ಮಾಡಿದ್ದು. ಅಲ್ಲಿಂದ ಆರಂಭವಾದ ಈ Savi Sampu ಯೂಟ್ಯೂಬ್ ಚಾನಲ್ನ ಜರ್ನಿ ಮುಂದುವರಿತಾ ಇದೆ. ನಂತರದ ದಿನಗಳಲ್ಲಿ ನನ್ನ ದೊಡ್ಡ ಮಗ ಸೂರ್ಯ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದ. ಹಾಗೆ ಇತ್ತೀಚೆಗೆ ನಮ್ಮ ಯಜಮಾನರು ಕೂಡ ನನಗೆ ಚೆನ್ನಾಗಿ ಕೈ ಜೋಡಿಸ್ತಾ ಇದ್ದಾರೆ. ಅವ್ರದ್ದು ಕೂಡ ನನಗೆ ತುಂಬ ಪ್ರೋತ್ಸಾಹ ಇದೆ. ಇನ್ನುಳಿದಂತೆ ನನ್ನ ಫ್ರೆಂಡ್ ಸರ್ಕಲ್ಲು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅವರು ಕೂಡ ಹಲವಾರು ರೀತಿಯಲ್ಲಿ ನನಗೆ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಾನು ಫಾಲೋ ಮಾಡ್ತಾ ಇದ್ದೀನಿ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಮಾಡುವ ಪ್ರತಿಯೊಂದು ಕಮೆಂಟನ್ನು ಕೂಡ ನಾನು ಗಮನಿಸ್ತಿರ್ತೇನೆ. ಹಾಗೆ ನಿಮಗೆ ರಿಪ್ಲೈನೂ ಕೂಡ ಮಾಡಿದ್ದೇನೆ. ಹಾಗಾಗಿ ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹಕ್ಕೆ ಆಭಾರಿಯಾಗಿದ್ದೇನೆ. ನೋಡಿ, ಈ ಕೇಕನ್ನು ಹೇಗೆ ತಯಾರು ಮಾಡಿದ್ದಾರೆ ಅಂತಂದರೆ, ಮೊದಲಿಗೆ ಬೇಸ್ ಲೇಯರಲ್ಲಿ ಕೇಕ್ ಇದೆ, ಅಲ್ಲಿ ಯಾವುದೇ ಕ್ರೀಮ್ ಇರೋದಿಲ್ಲ. ಸೆಕೆಂಡ್ ಲೇಯರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಐಸ್ ಕ್ರೀಮ್ ಇದೆ. ಮಧ್ಯೆ ಮಧ್ಯೆ ಬಟರ್ ಸ್ಕಾಚ್ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇರುತ್ತೆ. ಟೋಟಲಿ ಈ ಐಸ್ ಕ್ರೀಮ್ ಕೇಕಲ್ಲಿ ಅದೇ ಪಾರ್ಟ್ ಜಾಸ್ತಿ ಆಗಿರೋದು. ಅದರ ಮೇಲಿನ ಲೇಯರಲ್ಲಿ ಪೂರ್ತಿ ಕ್ರೀಮ್ ಇದೆ. ಅದು ಬೇಕರಿ ಕ್ರೀಮ್ ಥರ ಅಲ್ಲ, ಸಂಪೂರ್ಣ ಬೆಣ್ಣೆ ಥರ ಇರುತ್ತೆ. ಆ ಕ್ರೀಮಲ್ಲೂ ಕೂಡ ಒಳ್ಳೆ ಟೇಸ್ಟ್ ಇದೆ. ಎಕ್ಸೆಸಿವ್ ಶುಗರ್ ಇಲ್ಲ. ಅದರ ಮೇಲಿನ ಲೇಯರಲ್ಲಿ ಫುಲ್ ಡ್ರೈ ಫ್ರೂಟ್ಸ್ ಟಾಪಿಂಗ್ಸ್ ಹಾಕಿದ್ದಾರೆ. ಬಾದಾಮಿ ಪಿಸ್ತಾವನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಹಾಕಿದ್ದಾರೆ. ನೀವೊಮ್ಮೆ ಟೇಸ್ಟ್ ಮಾಡಿ ಕಮೆಂಟ್ ಮಾಡಿ. Thank you.